ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ 10 ಲಕ್ಷದಲ್ಲಿ, ಕೇವಲ 10 ಲಕ್ಷದಲ್ಲಿ ಸಿನಿಮಾ ನಿರ್ಮಾಣ ಮಾಡಬೇಕು ಅಂತ ಯಾರಿಗೆ ಆಲೋಚನೆ ಇದೆಯೋ ಅವರು ಕೂಡಲೇ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಹತ್ರ A to Z ಆರ್ಟಿಸ್ಟಿಂದ ಹಿಡಿದು, ಟೆಕ್ನಿಷಿಯನ್ಸಿಂದ ಹಿಡಿದು, ಲೊಕೇಶನ್ನಿಂದ ಹಿಡಿದು, ಕ್ಯಾಮ್ರಾ ಯೂನಿಟಿಂದ ಹಿಡಿದು ಎಲ್ಲವೂ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ನಾನು 10 ಲಕ್ಷದಲ್ಲಿ ಸಿನಿಮಾ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವೆಲ್ಲ ಕೇಳ್ಬೋದು, 10 ಲಕ್ಷದಲ್ಲಿ ಸಿನಿಮಾ ಮಾಡಿಬಿಡ್ಬೋದಾ ಸರ್ ಅಂತ. ಮಾಡ್ಬೋದು, 5 ಲಕ್ಷದಲ್ಲೂ ಮಾಡ್ಬೋದು, 8 ಲಕ್ಷದಲ್ಲೂ ಮಾಡ್ಬೋದು, 10 ಲಕ್ಷದಲ್ಲೂ ಮಾಡ್ಬೋದು, 10 ಕೋಟಿಯಲ್ಲೂ ಮಾಡ್ಬೋದು, 1000 ಕೋಟಿಯಲ್ಲೂ ಮಾಡ್ಬೋದು. ಆದರೆ ಇವತ್ತಿನ ಇಂಡಸ್ಟ್ರಿಯ ಪರಿಸ್ಥಿತಿ, ನಮ್ಮ ಕನ್ನಡ ಇಂಡಸ್ಟ್ರಿಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲರಿಗೂ ಗೊತ್ತು. ಆಲ್ರೆಡಿ ಒಂದು ತಿಂಗಳ ಕಾಲ ಬ್ಯಾನ್ ಮಾಡಲಾಗಿದೆ. ಕಾರಣ ಏನಪ್ಪ ಅಂತಂದರೆ, ನಿರ್ಮಾಪಕರುಗಳಿಗೆ ಹಾಕಿರೋ ಅಮೌಂಟನ್ನು ರಿಟರ್ನ್ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆಂತಂದರೆ ಕೋಟಿಗಟ್ಟಲೆ ಹಾಕ್ತಾ ಇದ್ದಾರೆ, ಹೀರೋಗಳಿಗೆ ಕೋಟಿಗಟ್ಟಲೆ ಪೇಮೆಂಟ್ಗಳಿದೆ. ಇಂಥವ್ರಿಗೆಲ್ಲ ಕೋಟಿಗಟ್ಟಲೆ ಪೇಮೆಂಟ್ ಕೊಟ್ಟು ಕೋಟಿಗಟ್ಟಲೆ ಯೂನಿಟ್ಟು ಲೊಕೇಶನ್ಗಳಿಗೆ ಎಲ್ಲ ಸುರಿದು ಥಿಯೇಟರ್ಗಳು ಸಿಗದೆ, ಸಿಕ್ಕರೂ ಆಡಿಯನ್ಸ್ ನೋಡದೆ ನಿರ್ಮಾಪಕರುಗಳು ಆತ್ಮಹತ್ಯೆಗಳನ್ನು ಮಾಡಿಕೊಳ್ಳುವಂಥ ಪ್ರಯತ್ನಗಳಲ್ಲಿದ್ದಾರೆ. ಆದ್ದರಿಂದ ನಾನೇನು ಹೇಳ್ತೀನಪ್ಪ ಅಂತಂದರೆ, ಹಾಗಂತ ಸಿನಿಮಾ ಇಂಡಸ್ಟ್ರಿನೇ ಬಿಟ್ಬಿಡಬೇಕು ಅಂತೇನಿಲ್ಲ. ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಕಡಿಮೆ ಬಜೆಟನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಸಿನಿಮಾ ಮಾಡಿದ್ದೇ ಆದಲ್ಲಿ ಅಮೌಂಟನ್ನು ಈಸಿಯಾಗಿ ರಿಟರ್ನ್ ಸಮೇತ ತೆಗೆದುಕೋಬೋದು. ಅದಕ್ಕೋಸ್ಕರ ನಾನು ಒಂದು 10 ಲಕ್ಷದಲ್ಲಿ ಒಂದು ಸಿನಿಮಾನ ನಿರ್ಮಾಣ ಮಾಡಿ ಈಸಿಯಾಗಿ 10 ಲಕ್ಷವನ್ನು ರಿಟರ್ನ್ ಪಡೆದುಕೊಳ್ಳುವಂಥ ಒಂದು ಮಾರ್ಗವನ್ನು ಇಟ್ಕೊಂಡು ನಾನು ನಿಮ್ಮೊಂದಿಗೆ ಒಂದು ಕೈ ಜೋಡಿಸೋಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಯಾವುದೇ ನಿರ್ಮಾಪಕರು, ಇವಾಗ ಎಕ್ಸಾಂಪಲ್ ನಾನಾಗಲಿ, ನಾನು ಹೀರೋ ಆಗಬೇಕು ಅಂತ ಕೆಲವರ ಮನಸ್ಸಿನಲ್ಲಿರುತ್ತೆ, ನನ್ನ ಮಗ ಹೀರೋ ಆಗಬೇಕು ಅಂತ ಕೆಲವರ ಮನಸ್ಸಲ್ಲಿರುತ್ತೆ, ನನ್ನ ಮಗಳು ಹೀರೋಯಿನ್ ಆಗಬೇಕು, ಈ ರೀತಿ ನನ್ನ ಬಾಮೈದ ಹೀರೋ ಆಗಬೇಕು, ಈ ರೀತಿ ಹಲವಾರು ಯೋಚನೆಗಳು ಕೆಲವರಲ್ಲಿ ಇರುತ್ತೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಮ್ಮ ಹತ್ರ ಇಲ್ಲ, ಒಂದು 10 ಲಕ್ಷ ರೂಪಾಯಿ ಆದರೆ ನಾವು ಮಾಡ್ಬೋದು ಅನ್ನೋರು ಕೆಲವರು ಇರ್ತಾರೆ. ಅಂಥವ್ರಿಗೋಸ್ಕರ ಈ ಒಂದು ವಿಡಿಯೋ ಉಪಯುಕ್ತ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಅಂಥವರು ನಮ್ಮನ್ನು ಸಂಪರ್ಕಿಸಿದಾಗ ನಾವು ಕತೆ ಅಂದರೆ 10 ಲಕ್ಷ ರೂಪಾಯಿಯಲ್ಲಿ ಟೋಟಲ್ ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಸೆನ್ಸಾರ್ ಸರ್ಟಿಫಿಕೇಟ್ ಕೈಗೆ ಬರೋವರೆಗೂ 10 ಲಕ್ಷ ರೂಪಾಯಿಯಲ್ಲಿ ಸಿನಿಮಾವನ್ನು ಮಾಡಿಕೊಡೋಂಥ ಕಥೆಯನ್ನು ನಾವು ಕೊಡ್ತೀವಿ. ಅದಕ್ಕೆ ತಕ್ಕಂತೆ 10 ಲಕ್ಷ ರೂಪಾಯಿ ಎಲ್ಲವನ್ನೂ ಮುಗಿಸ್ಕೊಡ್ಬೇಕು. ಅದಕ್ಕೆ ತಕ್ಕಂತೆ ಲೊಕೇಶನ್ಸು, ಅದಕ್ಕೆ ತಕ್ಕಂತೆ ಆರ್ಟಿಸ್ಟು, ಅದಕ್ಕೆ ತಕ್ಕಂತೆ ಕ್ಯಾಮ್ರಾ ಯೂನಿಟ್ಟು, ಅದಕ್ಕೆ ತಕ್ಕಂತೆ ಟೆಕ್ನಿಷಿಯನ್ಸ್.
ಸರ್, 10 ಲಕ್ಷ ಅಲ್ವಾ, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸು ಆರ್ಟಿಸ್ಟ್ ಬರ್ತಾರಾ? ನನ್ನ ಕೈಲಾದ ಮಟ್ಟಿಗೆ ನಾನು ಕರ್ಸ್ಕೊಡ್ತೀನಿ. ಈಗ 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ, ಸರ್ 5D Mark 4 ಅಲ್ಲಿ ಮಾಡ್ತೀರಾ, ಸೋನಿಯಲ್ಲಿ ಮಾಡ್ತೀರಾ ಅಂತ ನೀವು ಕೇಳ್ಬೋದು. ಇಲ್ಲ, ಡ್ರ್ಯಾಗನ್ ಕ್ಯಾಮ್ರಾದಲ್ಲೇ ಮಾಡ್ತೀನಿ. ಆದರೆ ನಮ್ಮ ಯೋಜನೆಗಳು, ನಮ್ಮ ಪ್ಲಾನಿಂಗ್ಸ್, ಎಲ್ಲೆಲ್ಲಿ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು, ಎಲ್ಲಿ ಏನು ಲೊಕೇಶನ್ ಬೇಕು, ಯಾವ ಲೊಕೇಶನ್ನಲ್ಲಿ ಆರ್ಟಿಸ್ಟು ಯಾರ್ಯಾರು ಬೇಕು ಅವರವ್ರನ್ನ ಮಾತ್ರನೇ ಕರ್ಸ್ಕೊಳ್ತೀವಿ. ಟೋಟಲಿ 10 ಲಕ್ಷದಲ್ಲಿ ನಿಮಗೆ ಟೋಟಲ್ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಿ ಸೆನ್ಸಾರ್ ಸರ್ಟಿಫಿಕೇಟನ್ನು ತಂದುಕೊಡೋ ಜವಾಬ್ದಾರಿ ನಮ್ಮದಾಗಿರ್ತದೆ. ಆ ನಂತರ ರಿಲೀಸ್ಗೋಸ್ಕರ ರಿಲೀಸ್ ಯಾವ ಥರ ಏನು ಅನ್ನೋದು ಸಹ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀನಿ, ಅದನ್ನು ನೀವು ನೋಡ್ಬೋದು. ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ನಾನು ಬಹಳಷ್ಟು ಡೀಟೇಲ್ ಕೊಟ್ಟಿದ್ದೀನಿ. ಅದಕ್ಕೆ ಸಪ್ರೇಟ್ ಒಂದು ಬಜೆಟ್ ಇರುತ್ತೆ ರಿಲೀಸ್ಗೆ ಅಂತ. ಮಿನಿಮಮ್ ಒಂದು 6ರಿಂದ 7 ಲಕ್ಷ ರೂಪಾಯಿ ಪ್ರಮೋಷನ್ ವಿತ್ ಒಂದು 20ರಿಂದ ಒಂದು 30 ಟಾಕೀಸ್ ರಿಲೀಸ್ ಇರುತ್ತೆ. ಕರ್ನಾಟಕ ಸರ್ಕಾರದಿಂದ ಸಬ್ಸಿಡಿಗಳಿದೆ, ಈಗ ಸುಮಾರು ಒಂದು 2 ವರ್ಷದಿಂದ ನಿಲ್ಲಿಸಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಸಬ್ಸಿಡಿಗಳನ್ನು ಹಾಗೆ ಕಡಿತಗೊಳಿಸೋ ಇದಿರೋದಿಲ್ಲ, ಸೊ ಕೊಡಲೇಬೇಕಾಗುತ್ತೆ. ಆ ನಂತರ ಒಂದು satellite rights, TV rights, satellite rights, TV rights, dubbing rights ಅನ್ನೋ ಒಂದು ಸಿಗುತ್ತೆ. ಆದರೆ ಈ ಎಲ್ಲ ಮಾರ್ಕೆಟಿಂಗ್ ಆಗೋ ಥರ ನಾವು ಸಿನಿಮಾವನ್ನು ಮಾಡಬೇಕು. ಏನೋ 10 ಲಕ್ಷ ರೂಪಾಯಿ ಕೊಟ್ಬಿಟ್ಟಿದ್ದಾರೆ ಮಾಡ್ತಾ ಇದ್ದೀವಿ ಅಂತೇಳಿ ಹೇಗಂದರೆ ಹಾಗೆ ಮಾಡೋದಲ್ಲ. ಸಿನಿಮಾನ ಸಿನಿಮಾ ರೀತಿಯಲ್ಲಿ ಮಾಡಬೇಕು, ಜನ ಮೆಚ್ಚುಗೆ ಗಳಿಸೋ ಥರ ಮಾಡಬೇಕು. ಆ ಥರ ಮಾಡೋ ಅಂಥ camera, unit, locations, artist, technicians ಮತ್ತು ಎಲ್ಲ ಸ್ಟುಡಿಯೋಸ್ ನಮ್ಮ ಹತ್ರ ಇದೆ. ನಾವು ವರ್ಕನ್ನು ನೀಟಾಗಿ ನಾವು ಮಾಡಿಕೊಡೋಂಥ ಜವಾಬ್ದಾರಿಯನ್ನು ನಾವು ಹೊತ್ಕೊಳ್ತೀವಿ. ಜೊತೆಗೆ ನೀವು ಹಾಕಿರೋ 10 ಲಕ್ಷಕ್ಕೆ ನಿಮಗೆ ಲಾಭ ತರಿಸ್ಕೊಡೋವಂಥ ಆಶ್ವಾಸನೆಯನ್ನು ನಾವು ಕೊಡದಿದ್ರು ನೀವು ಹಾಕಿರೋ ಅಮೌಂಟನ್ನು ನಿಮಗೆ ಖಂಡಿತವಾಗಲೂ 100%, 100ಕ್ಕೆ 100% ನಿಮ್ಮ ಹಾಕಿರೋ ಬಜೆಟನ್ನು ನಿಮಗೆ ರಿಟರ್ನ್ ತರಿಸ್ಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಇದು ಫಸ್ಟೇ ನಾವು ಅಗ್ರಿಮೆಂಟ್ ಸಮೇತ ನಾವು ಮಾಡಿಕೊಡ್ತೀವಿ. ಅಷ್ಟು ಹೋಪ್, ಅಷ್ಟು ಧೈರ್ಯವಾಗಿ ನಾವು ಹೇಳಬಲ್ಲೆ. ಯಾಕೆಂದರೆ ನಾನು ಮಾಡ್ತಿರೋ ಒಂದು ಸಣ್ಣ ಬಜೆಟ್ಗಳನ್ನು, ಬಜೆಟ್ ಚಿತ್ರಗಳನ್ನು ಯಾವ ರೀತಿ ಮಾರ್ಕೆಟಿಂಗ್ ಮಾಡಲಾಗ್ತಾ ಇದೆ, ಯಾವ ರೀತಿ ರಿಕವರನ್ನು ತಗೊಳ್ತಾ ಇದ್ದೀನಿ ಅನ್ನೋದು ನನಗೆ ಗೊತ್ತು. ಅವು ನಮ್ಮ ಒಂದು ಸೀಕ್ರೆಟ್, ಹೇಗೆ ಬಿಸ್ನೆಸ್ ಯಾವ ಥರ ಮಾಡಬೇಕು ಅನ್ನೋದು. ಹಾಗಾಗಿ ಯಾರಾದರೂ ಒಂದು 10 ಲಕ್ಷ ರೂಪಾಯಿನಲ್ಲಿ ಸಿನಿಮಾ ಮಾಡಬೇಕು ಸರ್, ನಾನಾಗಲಿ, ನಮ್ಮ ಮಗ, ನಮ್ಮ ಮೊಮ್ಮಗ, ನಮ್ಮ ಬಾಮೈದ, ಅವರು ಇವರು ಹೀರೋ ಆಗಬೇಕು ಅಂತೇಳಿ ನಿಮ್ಮ ಕನಸುಗಳಿದ್ದರೆ ಸೊ ನೀವು ಖಂಡಿತವಾಗಲೂ ನಮ್ಮೊಂದಿಗೆ ಕೈ ಜೋಡಿಸಿ ಸಿನಿಮಾ ಮಾಡ್ಬೋದು. ಆದರೆ ಕತೆ ಮತ್ತು ನಿರ್ದೇಶನ ನಮ್ಮ ಟೀಮಿಗೆ ಬಿಟ್ಟುಕೊಡಬೇಕು. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೀವು ಹಾಕೋ 10 ಲಕ್ಷ ರೂಪಾಯಿಗೆ ತಕ್ಕಂತೆ ಒಂದು ಕಥೆಯನ್ನು ನಾವು ಬರೆಯುವಂಥ ಒಂದು ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಾರೆ. ಇಲ್ಲ ಸರ್, ನಮ್ಮ ಹತ್ರ ಕತೆ ಇದೆ ಅಂತೀರ, ನೀವು ಬರ್ದಿರ್ತೀರ ಸರ್, ಓಪನಿಂಗ್ಗೆ ಒಂದು ಏರ್ಪೋರ್ಟಲ್ಲಿ ಸರ್ ಸೀನು, ಏರ್ಪೋರ್ಟ್ಗೋಸ್ಕರ ರಾಮೋಜಿರಾವ್ ಫಿಲಿಮ್ ಸಿಟಿಗೆ ಹೋಗ್ಬೇಕು ಸರ್, AK-47 ತಗೊಂಡು ಶೂಟ್ ಮಾಡ್ತಾನೆ ಸಾರ್, ಒಂದೊಂದು ಬುಲೆಟ್ ಹೋಗಿ ಅಲ್ಲಿ ಬ್ಲಾಸ್ಟ್ ಆಗೋಕ್ಕೆ 3,500ರಿಂದ 4,500 ರೂಪಾಯಿ ಖರ್ಚು ಬರುತ್ತೆ.
ಒಂದು 50 ಬುಲೆಟ್ಗಳು ಆದರೆ 1.5 ಲಕ್ಷ ಅಲ್ಲೇ ಹೋಯಿತು. ಈ ಥರ ಅಲ್ಲ, ನಮ್ಮ ಬಜೆಟ್ ಏನಿದೆ ಅದಕ್ಕೆ ಏನೆಲ್ಲ ಮಾಡ್ಬೋದು. ಕತೆ ಒಂದು ಚಿಕ್ಕ ಬಜೆಟಲ್ಲಿ ಚಿತ್ರ ಮಾಡಬೇಕಾದ್ರೆ ಯಾವ ಥರ ಕತೆ ಬರಬೇಕು ಅನ್ನೋ ವೀಡಿಯೋನ ಸಮೇತ ನಾನು ಬಿಟ್ಟಿದ್ದೀನಿ. ನಮ್ಮ Ten Trees Film Production House YouTube ಚಾನಲಲ್ಲಿ ಇದೆ. ಇವೆಲ್ಲವನ್ನ ಮೈಂಡಲ್ಲಿ ಇಟ್ಕೊಂಡು 10 ಲಕ್ಷ ರೂಪಾಯಲ್ಲಿ ಟೋಟಲಿ ಶೂಟಿಂಗ್ ಮುಗಿಬೇಕು, ಅದಕ್ಕೆ ಒಳ್ಳೆ ಆರ್ಟಿಸ್ಟ್ ಬಂದಿರಬೇಕು, ರೆಡ್ ಡ್ರ್ಯಾಗನ್ ಕ್ಯಾಮ್ರಾ ಇರಬೇಕು, ಒಳ್ಳೆ ಟೆಕ್ನಿಷಿಯನ್ಸ್ ಇರಬೇಕು, ಸುಮಾರು 50ರಿಂದ 60 ಪಿಕ್ಚರ್ಗಳು ಮಾಡಿರೋಂಥ ಟೆಕ್ನಿಷಿಯನ್ಸ್ ಆಗಿರಬೇಕು, ಒಳ್ಳೊಳ್ಳೆ ಲೊಕೇಶನ್ಸ್ ಇರಬೇಕು, ಸಾಂಗ್ಸ್ ಇರಬೇಕು, ಫೈಟ್ ಇರಬೇಕು, ಆ ಮ್ಯೂಸಿಕ್ ಡೈರೆಕ್ಟ್ರು ಒಳ್ಳೆ ಹೆಸರಿರೋಂಥವ್ರು ಇರಬೇಕು, ಫೈಟ್ ಮಾಸ್ಟರ್ ಒಳ್ಳೆ ಹೆಸರಿರೋಂಥವ್ರು ಇರಬೇಕು, ಒಳ್ಳೆ ಸ್ಟುಡಿಯೋಗಳಲ್ಲಿ ನಮ್ಮ total editing, dubbing, re recording, mixing, effects, DI, DTS ಎಲ್ಲವನ್ನು ನಡಿಬೇಕು. ಅಷ್ಟೆಲ್ಲ ಆಗಿ ಸೆನ್ಸಾರ್ ಆಗಬೇಕು. ಇಷ್ಟು ಕೆಲಸಗಳನ್ನು ನಾವು ಮಾಡ್ಕೊಡ್ತೀವಿ. ಅದು ಅಗ್ರಿಮೆಂಟ್ ಸಮೇತ ಇರುತ್ತೆ. ಸೊ ಫಸ್ಟೇ ಹೇಳಿದ್ದೀನಿ, ಲಾಭ ತರಿಸ್ಕೊಡೋಕ್ಕೆ ನಮ್ಮಿಂದ ಆಗದೇ ಇದ್ರೂ ಪರವಾಗಿಲ್ಲ, ನೀವು ಹಾಕಿರೋ ಅಮೌಂಟನ್ನು ನಿಮಗೆ ರಿಟರ್ನ್ ತರಿಸ್ಕೊಡೋಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. ಅದರಲ್ಲಿ ಯಾವುದೇ ಮೋಸ ಇರೋದಿಲ್ಲ. ಹಾಗಾಗಿ ಯಾರೇ ಆಗಲಿ 10 ಲಕ್ಷ ರೂಪಾಯಿನಲ್ಲಿ ಸಿನಿಮಾ ಮಾಡಬೇಕು ಅಂತ ನೀವು ಏನಾದರೂ ಆಲೋಚನೆ ಇದ್ದಲ್ಲಿ ಈ ವಿಡಿಯೋ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ದಯವಿಟ್ಟು ಸಂಪರ್ಕ ಮಾಡಿ. ನಾವೊಂದು ಒಳ್ಳೆ ಪ್ರಾಜೆಕ್ಟ್ ಮಾಡೋಣ. ಯಾಕಂತಂದರೆ 1210 ಕಥೆಗಳು ನಮ್ಮ ಹತ್ರ ಇದೆ. ಸೊ ಯಾರು ಆರ್ಟಿಸ್ಟ್ ಹುಡುಗ ಹೇಗಿದ್ದಾನೆ ಅನ್ನೋದನ್ನು ನೋಡಿ ಅವನಿಗೆ ತಕ್ಕಂತೆ ನಾನು ಹಾಡು ಒಂದು ಕಥೆಯನ್ನು ಬರೀಬಲ್ಲೆ, ಸ್ಕ್ರಿಪ್ಟನ್ನು ಮಾಡಬಲ್ಲೆ. ಒಂದು 4 ಜನ ಇದ್ದಾರೆ, 4 ಜನ ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಅಂತಂದರೆ ಇಮಿಡಿಯೇಟ್ಲಿ 1.5 ಅವರಲ್ಲಿ ನಾನು ಕಥೆ ರೆಡಿ ಮಾಡಬಲ್ಲೆ. ಭಗವಂತ ಒಂದು ಟ್ಯಾಲೆಂಟನ್ನು ಕೊಟ್ಟಿದ್ದಾನೆ. ಆಮೇಲೆ ದೊಡ್ಡ ದೊಡ್ಡ ಕಲಾವಿದರು, ಸುಮಾರು 500-600 ಸಿನಿಮಾಗಳು ಮಾಡಿರೋಂಥ ದೊಡ್ಡ ದೊಡ್ಡ ಕಲಾವಿದರನ್ನು ನಮ್ಮ ಬಜೆಟಕ್ಕೆ ನಾನು ಅವ್ರನ್ನ ಕರ್ಸ್ಕೋಬಲ್ಲೆ. ನಮ್ಮ ಚಿತ್ರದಲ್ಲಿ ಅವ್ರ ಪಾತ್ರಗಳನ್ನು ಮಾಡೋ ಥರ ನಾನು ಮಾಡಬಲ್ಲೆ. ಅವಾಗೇನಾಗುತ್ತೆ, ಒಂದು ಬಿಸ್ನೆಸ್ಗೆ ಈಸಿ ಆಗುತ್ತೆ. ನಾವು 10 ಲಕ್ಷದಲ್ಲೇ ಸಿನಿಮಾ ಮಾಡಿದ್ರು ನಾವು ಪ್ರೆಸ್ ಮೀಟಲ್ಲಾಗಲಿ ಹೊರಗಡೆ ಆಗಲಿ ಸುಮಾರು 80 ಲಕ್ಷ 1 ಕೋಟಿ ಖರ್ಚು ಮಾಡಿದ್ವಿ ಅಂತ ಹೇಳ್ಕೋಬೋದು. ಅಥವಾ ನಮ್ಮ ಸಿನಿಮಾವನ್ನು ಯಾರಾದರೂ ಥಿಯೇಟ್ರಲ್ಲಿ ನೋಡಿದ್ರೆ ಎಷ್ಟು ಖರ್ಚು ಮಾಡಿರ್ಬೋದು ಅಂತಂದಾಗ ಸಿನಿಮಾ ಇಂಡಸ್ಟ್ರಿಯವರೇ ಮಿನಿಮಮ್ ಒಂದು 80 ಲಕ್ಷ ಖರ್ಚು ಮಾಡಿದಿರಪ್ಪ ಅನ್ಬೇಕು. ಆ ರೀತಿ ನಾವು 10 ಲಕ್ಷದಲ್ಲೇ ಮಾಡಿದ್ರು 80 ಲಕ್ಷ ಖರ್ಚು ಮಾಡಿದಿರಿ ಅನ್ಬೇಕು. ಆ ರೀತಿ ಒಂದು ಪ್ರಾಜೆಕ್ಟನ್ನು ಮಾಡಿಕೊಡೋ ಜವಾಬ್ದಾರಿ ನಮ್ಮದಾಗಿರ್ತದೆ. ಹಾಗಾಗಿ ಯಾರೇ ಆಗಲಿ ಇಂಟ್ರೆಸ್ಟ್ ಅನ್ನೋದಿದ್ದರೆ ಈ ವಿಡಿಯೋ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾತಾಡೋಣ, ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋಣ. ಎಷ್ಟು ಇನ್ಸ್ಟಾಲ್ಮೆಂಟ್ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ ಏನು ಪ್ರತಿಯೊಂದು ಅಗ್ರಿಮೆಂಟ್ ಇರುತ್ತೆ, ಅಗ್ರಿಮೆಂಟ್ ಮಾಡ್ಕೊಳ್ಳೋಣ. ಒಳ್ಳೆ ಪ್ರಾಜೆಕ್ಟನ್ನು ಮಾಡ್ಕೊಡೋ ಜವಾಬ್ದಾರಿ ನಂದಾಗಿರುತ್ತೆ. ಆ ಕಡೆ ನಿರ್ಮಾಪಕರಾಗಿ ನಿಮಗೊಂದು ಒಳ್ಳೆಯ ಹೆಸರು ಇರುತ್ತೆ. ಜೊತೆಗೆ ನಿಮ್ಮವ್ರು ಯಾರಾದರೂ ಆರ್ಟಿಸ್ಟ್ ಆಗಬೇಕು ಅಂತಂದರೆ ಆರ್ಟಿಸ್ಟನ್ನು ಸಮೇತ ಆಗ್ಬೋದು, ಅಥವಾ ನೀವೇ ಆರ್ಟಿಸ್ಟ್ ಆಗಬೇಕು ಅಂದರೆ ಆರ್ಟಿಸ್ಟ್ ಸಮೇತ ಆಗ್ಬೋದು. ಜೊತೆಗೆ ಟೆಕ್ನಿಷಿಯನ್ಸ್ ಆಗಿದ್ರಲ್ಲಿ ನಾವು ಒಂದು ಪಾರ್ಟ್ ಆಫ್ ವರ್ಕ್ ಮಾಡ್ತೀವಿ ಅಂತಂದ್ರೆ ಮಾಡಲೂಬೋದು, ಮಾಡಿ ಕಲ್ತ್ಕೊಳ್ಳಬೋದು. ಸೊ ಇಂಟ್ರೆಸ್ಟ್ ಇರೋರು ಕಾಲ್ ಮಾಡ್ತೀರಾ ಅಂತೇಳಿ ಆಶಿಸ್ತಾ ವಂದನೆಗಳೊಂದಿಗೆ ನಿಮ್ಮ ಗಾಂಧಿ. ನಮಸ್ಕಾರ.